Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು FDA ಸಹಾಯಕ ಮತ್ತು ಸಹಾಯಕ ಲೆಕ್ಕಿಗ ಮತ್ತು ಕಿರಿಯ ಅಧಿಕಾರಿ, ಮಾರಾಟ ಪ್ರತಿನಿಧಿ ಎನ್ನುವ ಇತ್ಯಾದಿ ಹುದ್ದೆಗಳನ್ನು HK ಮತ್ತು ನಾನ್ HK ಎರಡೂ ಪರೀಕ್ಷೆ ಮುಗಿದಿದೆ. ಎರಡರದ್ದು ಸಹ ರಿಸಲ್ಟನ್ನು ಸಹ ಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಇವುಗಳದ್ದು ಆಲ್ರೆಡಿ ನಾವು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ವಿಡಿಯೋವನ್ನು ಮಾಡಿದ್ದೇವೆ. ಇವುಗಳ ಒಂದು ನೆಕ್ಸ್ಟ್ ಪ್ರೊಸೆಸ್ ಬಂದುಬಿಟ್ಟು ಏನಪ್ಪ ಅಂತಂದರೆ 1:3 Result ಯಾವಾಗ ಬರುತ್ತೆ ಎಂಬುದರ ಬಗ್ಗೆ ಮಾತಾಡ್ತಾ ಹೋಗೋಣ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ ಅಂತ ಇದ್ಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ನಿಂತಿರುವಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿ ನನ್ನ ಬಳಗ ಅನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಅಲ್ಲಿರುವಂಥ ಉಪಯುಕ್ತ ಕ್ಲಾಸ್ಗಳನ್ನು ತೊಗೋಬೋದು ಅಥವಾ ಸಪೋರ್ಟ್ ಮಾಡ್ಬೋದು. ಓಕೆ, ಈಗ ವಿಡಿಯೋನ ಆರಂಭ ಮಾಡೋದಾದರೆ FDA HK ಒಂದು ಪರೀಕ್ಷೆ ಯಾವಾಗ ನಡೀತು ಅಂತಂತಂದರೆ ಡಿಸೆಂಬರ್ 21ಕ್ಕೆ ನಡೀತು ಸ್ನೇಹಿತರೆ. ಹೌದಾ? HK exam ಇದ್ದಿದ್ದು 21-12-2025ರಂದು, ಅಂದರೆ ಡಿಸೆಂಬರ್ 21ಕ್ಕೆ HK ಪರೀಕ್ಷೆಯನ್ನು ನಡೆಸಿದರು. ಓಕೆ, ಇದರಲ್ಲಿ ಸರಿಸುಮಾರು ಹೈಯೆಸ್ಟ್ ಸ್ಕೋರ್ ಬಂದುಬಿಟ್ಟು ಎಷ್ಟಪ್ಪ ಅಂತಂದರೆ 136 ಇತ್ತು ಸ್ನೇಹಿತರೆ. ಓಕೆ, 136 ಇದ್ದರೆ, ಇನ್ನು ನಾನ್ HK ವಿಷಯಕ್ಕೆ ಬಂದರೆ ಇಲ್ಲಿ ಬಂದ್ಬಿಟ್ಟು 11-1-2026ರ ಜನವರಿ 11ಕ್ಕೆ ಈ ನಾನ್ HK exam ಸಹ ನಡೀತು ಸ್ನೇಹಿತರೆ. ಓಕೆ, ಇದರ ಒಂದು ಹೈಯೆಸ್ಟು ಸ್ಕೋರ್ ಮಾಡಿದವರು ಯಾರಪ್ಪ, ಎಷ್ಟಪ್ಪ ಅಂತಂದರೆ 140. ಓಕೆ, ಎಕ್ಸ್ಪೆಕ್ಟೆಡಾಗಿ 140 ಮತ್ತು 136 ಎರಡೂ ಹತ್ತಿರವಾದ್ದೆ. ಬಟ್ 136 HK ಹೋಲಿಕೆ ಮಾಡಿದರೆ ನಾನ್ HKಯಲ್ಲಿ ಸ್ವಲ್ಪ ಪೇಪರ್ ಲೆವೆಲು ಕಡಿಮೆ ಇತ್ತು ಅಂತ ಭಾವಿಸ್ಬೋದು. ಓಕೆ, ಓವರಾಲಾಗಿ ಪೋಸ್ಟ್ಗಳು ಸಹ ಜಾಸ್ತಿ ಇಲ್ಲ ಸ್ನೇಹಿತರೆ. HK, non HK, FDA ಸೇರಿ ಸರಿಸುಮಾರು ಒಂದು 50 ಹುದ್ದೆಗಳಿರ್ಬೋದು. ಓಕೆ, ಹಾಗಾಗಿ ಇವುಗಳ ಹುದ್ದೆಯಲ್ಲಿ ಏನಪ್ಪ ಅಂತಂತಂದರೆ ಜಾಸ್ತಿ ಒಂದು ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ನೋಡಿದಾಗ 140 ಅಂದರೆ ಸರಿಸುಮಾರು 120, 1:3ಗೆ ಆಯ್ಕೆ ಆಗಬೇಕಂತಂದರೆ ನೀವು 120, 110, ಕೆಲವೊಂದು ಕ್ಯಾಟಗಿರಿಯಲ್ಲಿ 110ರವರೆಗೂ ಹೋಗುವಂಥ ಸಾಧ್ಯತೆ ಇದೆ HKಯಲ್ಲಿ. ಇನ್ನು ನಾನ್ HK ವಿಷಯಕ್ಕೆ ಬಂದರೆ 120ರವರೆಗೂ ಇದ್ದಂಥ ಪ್ರತಿಯೊಬ್ಬರೂ ಸಹ ಓಕೆ 120, 110ಕ್ಕೂ ಹೋಗುವಂಥ ಸಾಧ್ಯತೆಯೂ ಇಲ್ಲಿಯೂ ಇದೆ. ಓಕೆ, ನೋಡಿದಾಗ 100 100 ಜನ ಅಷ್ಟೇ, 100, 150 ಜನ ಅಷ್ಟೇ 120 ಅಬೌವ್ ತೊಗೊಂಡಿದ್ದಾರೆ, 110, 120 ಅಬೌವ್ ತೊಗೊಂಡಿದ್ದಾರೆ. ಓಕೆ, ಎರಡು ಲಿಸ್ಟನ್ನು ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇದೆ, ಬೇಕಾದರೆ ಮತ್ತೊಮ್ಮೆ ಹೋಗಿ ನೋಡ್ಬೋದು. ಹಾಗಾಗಿ ನಿಮ್ಮ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫು ಈಗಾಗಲೇ ಹೇಳಿದ್ದೀನಿ. ನಿಮ್ಮೊಂದು 110 ಯಾರ್ದಿದು, 100 ಇದ್ದವರು ಸಹ ಕೆಲವೊಂದು ಕೆಟಗರಿಯಲ್ಲಿ 1:3ಗೆ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ಓಕೆ, 100 ಅಂಕ, 110, 120. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಇದಕ್ಕೆ ಆಯ್ಕೆ ಆಗ್ತೀರಾ ಇಷ್ಟು ಸ್ಕೋರನ್ನು ಹೊಂದಿದವರು. ಇನ್ನು ಈ ಒಂದು Result ಯಾವಾಗ ಬರ್ಬೋದು ಅಂತ ನೋಡಿದಾಗ 1:3 Result expected ಆಗಿ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಬರುವಂಥ ಸಾಧ್ಯತೆ ಸ್ನೇಹಿತರೆ. ಫೆಬ್ರವರಿ ಎಂಡ್ ಅಂತಲ್ಲ, ಸ್ವಲ್ಪ ಲೇಟೂ ಆಗ್ಬೋದು. ಯಾಕಂತಂದರೆ ಈಗ ಎಲ್ಲ ಪ್ರೊಸೆಸನ್ನು ಮುಗಿಸಿ, ಎಲ್ಲ ಒಂದು ರಿಸಲ್ಟನ್ನು ಮುಗಿಸಿ ಆಮೇಲೆ ಅವರು 1:3 ರಿಸಲ್ಟನ್ನು ಬಿಡುವಂಥ ಸಾಧ್ಯತೆ ಇದೆ. ಆಗ ನೋಡುತ್ತಾ ಹೋದರೆ ಫೆಬ್ರವರಿ ಲಾಸ್ಟ್ ಅಥವಾ ಮಾರ್ಚಲ್ಲಿ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಓಕೆ, ಇವಾಗ ಮಾರ್ಚಲ್ಲಿ ನಿಮ್ಮ ಒಂದು ರಿಸಲ್ಟು ಬರ್ತದೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ದೆ ನಾವು. Thanks for watching.